ಸಿನಿಮಾ ತುಂಬಾ ಚೆನ್ನಾಗಿದೆ, ಡ್ಯಾನ್ಸ್ ಚೆನ್ನಾಗಿದೆ, ಫೈಟಿಂಗ್ ಫೈಟಿಂಗ್ ಸೀನ್ ಚೆನ್ನಾಗಿದೆ, ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಚೆನ್ನಾಗಿ ಓಡುತ್ತೆ.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾ?
ಸಿನಿಮಾದಲ್ಲಿ ಎಲ್ಲ ಇಷ್ಟ ಆಯ್ತು, ನೋಡ್ಬೋದು, ಚೆನ್ನಾಗಿ ಓಡುತ್ತೆ.
ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ, ಮೆಸೇಜ್ ಕೊಟ್ಟಿದ್ದಾರೆ ಒಂದು ಬೇರೆ.
ಹಾ, ಮೆಸೇಜ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಅಲ್ಲ, ಈ ಸಿನಿಮಾ ಹೇಗಿತ್ತು ಹೇಳಿ ಅಷ್ಟೇ.
ಚೆನ್ನಾಗಿತ್ತು ಅಣ್ಣ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸಂಜನಾಕ ಇಷ್ಟ ಆದ್ರು.
ಸಂಜನಾ ಇಷ್ಟ ಆದ್ರು. ಹೇಗಿತ್ತು ನಿಮಗೆ? ಏನು
ಮೂವಿ ತುಂಬಾ ಚೆನ್ನಾಗಿದೆ. ಮೂರು ಹೀರೋ, ಹೀರೋಯಿನ್, ವಿಲನ್ ಎಲ್ಲಾನು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಫೈಟ್ಸ್, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ.
ಆಗ್ಲೇಬೇಕು, ಯಾಕಂದ್ರೆ ಸಂಜನಾಕ ಅವ್ರ ತಂಗಿ ಮಾತಾಡ್ತಾ ಇರೋದು.
ಹೀರೋಯಿನ್ ಅವ್ರ ತಂಗಿಗೆ ಹಾಕ್ತೀನಿ.
How did you feel?
ನಿಮಗೇನನ್ಸ್ತು?
ತುಂಬಾ ಚೆನ್ನಾಗಿದೆ ಸರ್. ಎಲ್ಲಾ ಫೈಟಿಂಗು, ಡ್ಯಾನ್ಸ್ ಎಲ್ಲಾನು ಚೆನ್ನಾಗಿದೆ. ಸ್ಟೋರಿ ಲೈನ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ನಿಮಗೆ?
ಹೀರೋ ಫೈಟ್ಸ್ ಆಗ್ಲಿ, ಡ್ಯಾನ್ಸ್ ಆಗ್ಲಿ ನೆಕ್ಸ್ಟ್ ಲೆವೆಲ್ ಮಾಡ್ತಾ ಇದಾರೆ. ಸೊ ಇನ್ನು ಅಪ್ಕಮಿಂಗ್ ಮೂವೀಸು ಹಿಂಗೆ ಆ, ಮೇಲ್ಗಡೆ ಹೋಗ್ಬೇಕು ಗ್ರಾಫ್. ಸೊ ಎಲ್ಲ ನಮ್ಮ ಕನ್ನಡ ಆಡಿಯನ್ಸ್ ಎಲ್ಲರೂ ಅವ್ರನ್ನ ಸಪೋರ್ಟ್ ಮಾಡೇ ಮಾಡ್ತೀವಿ. So we all love to see ಅದ ಬೆ- ಕನ್ನಡ ಅವರು ಈ ತರ ಬೆಳೀತಾ ಇರೋದು ತುಂಬಾ ಖುಷಿ ಆಗತ್ತೆ ನಮ್ಗೆ. ಆಮೇಲೆ ಸಂಜನಾಕ ತುಂಬಾ ಕ್ಲೋಸ್ ನಮ್ಗೆ. ಡ್ಯಾನ್ಸ್ ಆಗ್ಲಿ, ಸುಮಾರು ಡ್ಯಾನ್ಸ್ ವಿಡಿಯೋಸ್ ಎಲ್ಲಾನು ಮಾಡ್ತಾ ಇರ್ತೀವಿ ಅವ್ರ ಜೊತೆ. ಸೊ ಅವ್ರನ್ನ ಈ ತರ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದಾಗ ಒಂಥರ ಫುಲ್ ಓವರ್ವೆಲ್ಮಿಂಗ್ ಫೀಲ್ ಅದು. So we are so proud of her. ಇನ್ನು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇನ್ನ ಜಾಸ್ತಿ ಮಾಡ್ಲಿ ಅಂತ ವಿಶ್ ಮಾಡ್ತೀನಿ.
ಅಲ್ಲ, ಹೇಳಿ, ಏನ್ ಅನ್ಸುತ್ತು ಸಿನಿಮಾ, ಮಗಳ ಸಿನಿಮಾ?
ಆ, ಏನ್ ಹೇಳೋದು? ಎಲ್ಲ ಚೆನ್ನಾಗಿ ಬಂದಿದೆ. ಸ್ಟೋರಿ ನನಗೆ ತುಂಬಾ ಇಷ್ಟ ಆಯ್ತು. ಯೂಶುವಲ್ ಸ್ಟೋ ಲವ್ ಸ್ಟೋರಿ ಅಂತ ಅನ್ಕೋತೀವಿ, but it is completely different. Lots of twist turns ತುಂಬಾ ಇದೆ. ನನಗೆ ನನ್ನ ಸಂಜನಾ acting is looking very beautiful. ಅವಳ ಆಕ್ಟಿಂಗು ಇಷ್ಟ ಆಯ್ತು. ವಿರಾಟ್ ಅವ್ರದ್ದು ಆಕ್ಟಿಂಗು, ಡ್ಯಾನ್ಸು, ಫೈಟ್ಸು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. Raghu Mukherjee looks awesome.
Virat ಅವರು ಸಂಜನಾ ಅವ್ರ ಕಾಂಬಿನೇಷನ್ ಏನನ್ಸ್ತು ನಿಮ್ಗೆ?
It's very promising ಅಂತ ಅನ್ಬಿಟ್ಟು ಅಂತ ಅನ್ನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ.
ನನಗೆ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತು.